ಸೊ ಇವತ್ತು ಬಹಳ ಜನ ಬಡತನದ ರೇಖೆಯಿಂದ ಕೆಳಗಡೆ ಇದ್ದವರು ಬಡತನ ರೇಖೆಯಿಂದ ಹೊರಗಡೆ ಬಂದಿರತಕ್ಕಂಥದ್ದು ಗೊತ್ತಾಗ್ತದೆ. ನೀವೆಲ್ಲ ಬಹಳ ಜನ ಟಿವಿಯವರು ಹೋಗಿ ಅವ್ರನ್ನೆಲ್ಲ ಇದು ಮಾಡಿದ್ದೀರಿ, ಎಂತಿದ್ದು ಪ್ರಶ್ನೆ ಮಾಡಿದ್ದೀರಿ. ಬಹಳ ಜನ ಟಿವಿಯವರು, I don't know, ನಾನು I do not want to mention the names of the TV channel, ಹೋಗಿ ಮಾಡಿದ್ದೀರಿ. ಅಲ್ಲೆಲ್ಲ ಏನಂತ ಹೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ. ನಾನು ಇನ್ನೊಂದ್ಸರಿ ಕೊಪ್ಪಳದಲ್ಲಿ ಭಾಷಣ ಮಾಡ್ತಾ ಇದ್ದೆ. ಆ ಕೊಪ್ಪಳದಲ್ಲಿ ಒಬ್ಬ ಹೆಣ್ಮಗಳು, ನಿಮಗೆಲ್ಲ ಇದರಲ್ಲೆಲ್ಲ ವಿಡಿಯೋ ವೈರಲ್ ಎಲ್ಲ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ಅಮ್ಮ ಹೇಳ್ತಾ ಇದ್ಲು, ಒಂದು ಬಂಗಾರ ಸರ ಇಟ್ಕೊಂಡಿದ್ಲು. ಎಲ್ಲಮ್ಮ ಬಂತು ಈ ಬಂಗಾರ ಸರ, Siddaramaiah 2000 ರೂಪಾಯಿ ಕೊಟ್ಟಿರೋದನ್ನೆಲ್ಲ ಉಳಿಸಿ ಅದನ್ನ ನಾನು ಜೀವನದಲ್ಲೇ ಬಂಗಾರ ಸರ ಹಾಕೊಂಡಿರ್ಲಿಲ್ಲ, ಈಗ ಬಂಗಾರ ಸರ ಮಾಡಿಸ್ಕೊಂಡಿದ್ದೀನಿ, ಇದಕ್ಕಿಂತ ತೃಪ್ತಿ ಇನ್ನೊಂದು ಬೇಕಾ? ಇದು ಅಮ್ಮ ಹೇಳದ್ದು, ವಯಸ್ಸಾದಂತ ಮುದುಕಿ. ಆಮೇಲೆ ಟಿವಿಗಳು, ಬ್ರಿಡ್ಜ್ಗಳು, ಅಂತದ್ದು ಏನದು ಬ್ರಿಡ್ಜ್, ಆಮೇಲೆ ಫ್ಯಾನ್ಗಳು, ವಾಷಿಂಗ್ ಮಿಷಿನ್ಗಳು, ಇವೆಲ್ಲ ಬಹಳ ಜನ ತಗೊಂಡು ದೇವಸ್ಥಾನಗಳಿಗೆ ನನಗೆ ಹೆಗ್ಡೆಯವರು, ಧರ್ಮಸ್ಥಳದ ಹೆಗ್ಡೆಯವರು ಒಂದು ಪತ್ರ ಬಂತು. ಈ ಬಿಜೆಪಿ ಅವರು ಬಿಜೆಪಿಯಿಂದ ರಾಜ್ಯಸಭಾ ಸದಸ್ಯ, ಬಿಜೆಪಿ ಇಲ್ಲದೆ ಇರ್ಬೋದು, ಬಿಜೆಪಿ ಅವರು ರಾಜ್ಯಸಭಾ ಮೆಂಬರ್ ಮಾಡಿದ್ದಾರೆ ಅವರು ಅಲ್ವಾ. ಅವರು ಒಂದು ಪತ್ರ ಬರೆದ್ರು ನನಗೆ. ಏನಂತ ಬರೆದ್ರು ಅಂದ್ರೆ, ನೀವು ಶಕ್ತಿ ಯೋಜನೆ ಜಾರಿ ಮಾಡೋದ್ರಿಂದ ನಮ್ಮ ದೇವಸ್ಥಾನದಲ್ಲಿ ಉಂಡಿಗೆ ಬರ್ತಕ್ಕಂಥ ಹಣ ಜಾಸ್ತಿ ಆಗಿದೆ, ಅದಕ್ಕೆ ನಾವು ಒಂದು ಕಾನೂನು ಮಾಡಿದ್ದು. ಆ ಕಾನೂನು ಬೇರೆ ಬೇರೆ ಪ್ರಶ್ನೆ, ಸೈನ್ ಮಾಡ್ಲಿಲ್ಲ ಗವರ್ನರ್ ರಾಜ್ಯಪಾಲರು, ಅದಿರ್ಲಿ. ಏನಂತ ಮಾಡೋದು ಅಂತಂದ್ರೆ, ಹೆಚ್ಚು ಹಣ ಬರ್ತಕ್ಕಂಥ ದೇವಸ್ಥಾನಗಳಿಗೆ, ಹಣ ಇಲ್ಲದೆ ಇರ್ತಕ್ಕಂಥ ಮುಜರಾಯಿ ದೇವಸ್ಥಾನಗಳಿಗೆ ಕೊಡೋದು ಅಂತ ಕಾನೂನು. ಹೆಚ್ಚು ಆದಾಯ ಇರ್ತಕ್ಕಂಥ ದೇವಸ್ಥಾನಗಳಿಗೆ, ಮುಜರಾಯಿ ದೇವಸ್ಥಾನ, ಕಡಿಮೆ ಆದಾಯ ಬರ್ತಕ್ಕಂಥ ಪೂಜೆ ಮಾಡಕ್ಕೆ ದುಡ್ಡಿರೋದಿಲ್ವಲ್ಲ, ಅಲ್ಲಿ ಪೂಜಾರಿಗೆ ಇದು ಕೊಡಕ್ಕೆ ದುಡ್ಡಿರೋದಿಲ್ವಲ್ಲ, ಅಂತ್ಯವ್ರಿಗೆ ಕೊಡಕ್ಕೆ ಅಂತ ಮಾಡೋದು. ಅದನ್ನು ಕೂಡ ತಪ್ಪಾಗಿ ವ್ಯಾಖ್ಯಾನ ನಡೀತು, ತಪ್ಪು ವ್ಯಾಖ್ಯಾನ ಎಲ್ಲ ನಡೀತು. ಇರ್ಲಿ, ನಡೀಲಿ. ನಾವು ಮಾಡ್ತಕ್ಕಂಥ ಎಲ್ಲ ಕಾನೂನುಗಳು ಕೂಡ. ಆಮೇಲೆ ಈ APMC Act ಕೇಂದ್ರ ಸರ್ಕಾರ ವಾಪಸ್ ತಗೊಂಡು, ಇಲ್ಲೂ ಕೂಡ on the direction of the central government ಕರ್ನಾಟಕದಲ್ಲೂ ಮಾಡ್ಬಿಟ್ಟಿದ್ವಿ. ಅವರೇ ಡ್ರಾಫ್ಟ್ ಕಳಿಸ್ಕೊಟ್ಟಿದ್ರು, ಏನ್ ಯಾವ ತರ ಅಮೆಂಡ್ಮೆಂಟ್ ಮಾಡಬೇಕು ಅಂತ. ಅದನ್ನ ವಾಪಸ್ ತಗೊಂಡಿದ್ದೀವಿ.